ಬೆಳಗಾವಿಯಲ್ಲಿ ಮಳೆ ಅವಾಂತರಕ್ಕೆ ಬೆಳೆ ಹಾನಿಯಾಗಿದೆ. ಕಷ್ಟಪಟ್ಟು ಬೆಳೆದ ಮೆಣಸಿನಕಾಯಿ ಬೆಳೆ ನೀರು ಪಾಲಾಗಿದೆ. ಬೆಳಗಾವಿ ತಾಲೂಕಿನ ಕಂಗ್ರಾಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮಾರ್ಕಂಡೇಯ ನದಿ ನೀರಿನಿಂದ ಮೆಣಸಿನಕಾಯಿ ಸಂಪೂರ್ಣವಾಗಿ ಜಲಾವೃತವಾಗಿ ಹೋಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದೆ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ. ನಾಲ್ಕು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದಂಥ ಮೆಣಸಿನಕಾಯಿ ಗಿಡದಲ್ಲಿ ಕಾಯಿ ಹಾಗೇ ಇತ್ತು. ಹಣ್ಣಾಗಲೆಂದು ಬಿಟ್ಟಿದ್ದಂಥ ರೈತರು ಈಗ ಮೆಣಸಿನಕಾಯಿ ಉದುರಿ ನೀರಲ್ಲೇ ತೇಲಾಡುವಂತ ಸ್ಥಿತಿ ಬಂದ್ಬಿಟ್ಟಿದೆ. ಬೆಳೆ ಹಾನಿಯಿಂದ ತತ್ತರಿಸಿದ್ದಾರೆ ರೈತರು. ಕಷ್ಟಪಟ್ಟು ಬೆಳೆದಂಥ ಮೆಣಸಿನಕಾಯಿ ಬೆಳೆ ನೀರು ಪಾಲಾಗಿರೋದನ್ನ ನೀವು ನೋಡ್ತಾ ಇದ್ದೀರಾ. ಪಾಪ ಅದಕ್ಕೆ ಔಷಧಿ ಸಿಂಪಡಿಸಿ, ಕೂಲಿ ಕಾಳನ್ನೆಲ್ಲ ಕರೆಸಿ, ಅವರಿಗೆಲ್ಲ ದುಡ್ಡು ಕೊಟ್ಟು ಗೊಬ್ಬರ ಹಾಕಿ ಇನ್ನೊಂದು ಮತ್ತೊಂದು ಮಾಡಿ ಇನ್ನೇನು ಬೆಳೆ ಕೈ ಸೇರಬೇಕು ಅನ್ನುವಾಗ ಸಂಪೂರ್ಣವಾಗಿ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ವಾಸ್ತವ ಚಿತ್ರಣ ಯಾವ ರೀತಿ ಆಗಿದೆ, ಎಷ್ಟರ ಮಟ್ಟಿಗೆ ಹಾನಿಯಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಧಾರಾಕಾರ ಮಳೆ ಮುಂದುವರೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕುಂದಾನಗರಿ ಬೆಳಗಾವಿಯಲ್ಲಿ ಕೂಡ ಸಾಕಷ್ಟು ಒಂದು ರೈತರ ಸಂಕಟಕ್ಕೆ ಸಿಗ್ತಾ ಇದ್ದಾರೆ. ಬೆಳಗಾವಿ ತಾಲೂಕಿನ ಅನೇಕ ಕಡೆ ಮೆಣಸಿನಕಾಯಿ ಬೆಳೆಯನ್ನು ಬೆಳೆಯಲಾಗ್ತದೆ. ಆ ಒಂದು ಮೆಣಸಿನಕಾಯಿ ಬೆಳೆ ಬೆಳೆದಂಥ ಬೆಳೆ ಏನಿದೆ ಮಳೆಯಿಂದ ಸಂಪೂರ್ಣವಾಗಿ ಈಗ ಹಾನಿಯಾಗಿರ್ತಕ್ಕಂಥದ್ದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಏನು ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾರ್ಕಂಡೇಯ ನದಿ ಉಕ್ಕಿ ಹರಿತಾ ಇದೆ. ಅದರ ಒಂದು ಮಾರ್ಕಂಡೇಯ ನದಿಯ ನೀರೇನಿದೆ ಏನು ನದಿಯ ಎರಡು ಫಲ ಮತ್ತು ಎರಡು ಎರಡೂ ಬದಿಯಲ್ಲಿ ಕೂಡ ಈಗ ನೀರು ಏನು ಏನು ಸಾಕ್ತಿರ್ತಕ್ಕಂಥದ್ದು. ನೀರು ನದಿಗಳಲ್ಲಿ ಏನು ಹೊಲಗಳಲ್ಲಿ ನುಗ್ಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ನಿಮ್ಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸಂಪೂರ್ಣವಾಗಿ ಮೆಣಸಿನಕಾಯಿ ಬೆಳೆ ಸಂಪೂರ್ಣವಾಗಿ ಹಾಳ ಹಾಳಾಗಿದೆ. ಏನು ಪ್ರತಿ ಎಕರೆಗೆ ರೈತ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮೆಣಸಿನಕಾಯನ್ನು ಬೆಳೆದಿರ್ತಾನೆ. ಏನು ಕೈಗೆ ಬಂದ ಫಸಲು ಏನಿದೆ ಆ ಫಸಲು ಈಗ ಏನು ರೈತನಾಗ ಬಾಯಿಗೆ ಬರದಂತಾಗಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಬೆಳೆ ನಾಶ ಆಗಿದ್ದರಿಂದ ರೈತ ಈಗ ಕಂಗಾಲಾಗಿದೆ ಅಂತ ಹೇಳ್ಬೋದು. ಭಾಳ ಏನಂದರೆ ಪ್ರತಿನಿತ್ಯ ಕೂಡ ಒಂದು ಮೆಣಸಿನಕಾಯಿ ಪ್ರತಿಯೊಬ್ಬರ ಏನು ಆಹಾರದಲ್ಲಿ ಕೂಡ ಮೆಣಸಿನಕಾಯನ್ನು ಬಳಸಲಾಗುತ್ತೆ. ಹೀಗಾಗಿ ಮೆಣಸಿನಕಾಯಿಗೆ ಮಾರುಕಟ್ಟೆಯಲ್ಲಿ ಉತ್ತಮವಾದಂಥ ದರ ಕೂಡ ಇದೆ. ಈಗ ಒಂದು ಏನು ಮಳೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗಾವಿ ತಾಲೂಕಿನ ಕಂಗರಾಳಿಯ ಈ ಒಂದು ಗ್ರಾಮದ ಸುತ್ತಮುತ್ತಲೂ ಏನು ನೂರಾರು ಎಕರೆ ಪ್ರದೇಶದಲ್ಲಿ ಬರದಂಥ ಮೆಣಸಿನಕಾಯಿ ಬೆಳೆ ಸಂಪೂರ್ಣ ಹಾನಿಯಾಗಿರ್ತಕ್ಕಂಥದ್ದು. ಈಗ ಏನು ಕಳೆದ ಒಂದು ವಾರದಿಂದ ಸಂಪೂರ್ಣವಾಗಿ ಮೆಣಸಿನಕಾಯಿ ಬೆಳೆ ಏನಿದೆ ನೀರಿನಲ್ಲಿ ನಿಂತುಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಮೆಣಸಿನಕಾಯಿ ಬೆಳೆ ಏನು ಬೆಳೆ ಏನಿದೆ ಸಂಪೂರ್ಣವಾಗಿ ಒಣಗಿ ಹೋಗಿದ್ದಾವೆ. ಜೊತೆಗೆ ಏನು ಏನು ಮೆಣಸಿನಕಾಯಿ ಬೆಳೆ ಕೂಡ ಏನು ಬೆಳೆ ಬೆಳೆ ಬಂದಿತ್ತು, ಆ ಬೆಳೆ ಕೂಡ ಸಂಪೂರ್ಣವಾಗಿ ಹಾಳ ಹಾಳಾಗಿರ್ತಕ್ಕಂಥದ್ದು. ಪ್ರತಿ ಎಕರೆಗೆ ಸಾವಿರಾರು ರೂಪಾಯಿಯನ್ನು ರೈತ ಖರ್ಚು ಮಾಡಿ ಒಂದು ಬೆಳೆಯನ್ನು ಬೆಳೆದಿರ್ತಾನೆ. ಬೆಳೆದಂಥ ಬೆಳೆ ಕೂಡ ಈಗ ಆತ ಕಳೆದುಕೊಂಡಿರ್ತಕ್ಕಂಥದ್ದು. ಅಂದರೆ ಏನು ಮಾ ಈ ಬಾರಿ ಮುಂಗಾರು ಉತ್ತಮವಾಗಿ ಮಳೆ ಆಗ್ತಾ ಇದೆ. ಹೀಗಾಗಿ ಏನು ಈ ಬಾರಿಯ ಫಸಲು ಚೆನ್ನಾಗಿ ಬರುತ್ತೆ ಅನ್ನೋಂಥ ನಿರೀಕ್ಷೆಯಲ್ಲಿದ್ದಂಥ ಒಂದು ರೈತರಿಗೆ ಏನಿದೆ ಈ ಬಾರಿಯ ಮಳೆ ಏನಿದೆ ಮತ್ತೆ ಒಂದು ಶಾಕ್ ಕೊಟ್ಟಿದೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ, ಟಿವಿ ಫೈವ್, belagavi.